ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಲಗಾಣ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಂದಿಗನೂರು ಗ್ರಾಮದ ಮಹೇಶ ಚುಂಚೂರವರು ಇಂದು ಮಂಗಳವಾರ 3 ಗಂಟೆಗೆ ನಿಧನರಾಗಿದ್ದಾರೆ. ಸ್ವಗ್ರಾಮ ಹಂದಿಗನೂರು ಸ್ವಂತ ಹೊಲದಲ್ಲಿ ಇಂದು ಸಂಜೆ 6 ಗಂಟೆಗೆ ಅಂತ್ಯಕ್ರಿಯೆ ನಡೆಯಿತು. ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಮತ್ತು ಸದಸ್ಯರುಗಳು ಒಂದು ನೋವಿನ ಸಂಗತಿ, ಯಾಕಂದರೆ ಮಹೇಶ್ ಚುಂಚೂರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮ MAHAYUDDHA NEWS ಮೂಲಕ ಕರ್ನಾಟಕ ಸ್ಟೇಟ್ ರಿಪೋರ್ಟರ್ ಇವರು ಒಂದು ಸಂಘದಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥ ಹಾರೈಕೆ ಮಾಡಲಾಗಿದೆ. ವರದಿ ಶಂಕರಗೌಡ ಹಚ್ಚಡದ.